ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. D.C.C.ಬ್ಯಾಂಕ್
ಕತ್ತಿ, A.B. ಪಾಟೀಲ್, ರಾಜೇಂದ್ರ ಪಾಟೀಲ ಮತ್ತು ಸತೀಶ್ ಜಾರಕಿಹೊಳಿ ಏನು ಹೇಳಿದ್ದಾರೆ ಅದನ್ನ ಕೇಳಿಸ್ಕೊಳ್ಳೋಣ.
ಯಾಕಂದ್ರೆ ತುಡೂರ್ ಕೈಯಾಗ D.C.C.ಬ್ಯಾಂಕ್ ಹೋಗ್ಬಾರ್ದು, ಸಂಸ್ಥೆಗಳು ಉಳಿಬೇಕ, ತಾಲೂಕು ಅಭಿವೃದ್ಧಿ ಆಗ್ಬೇಕ. ಅದನ್ನ ರಮೇಶ್ ಕತ್ತಿ ಅವ್ರು ಮಾಡ್ಕೋತ ಹೊಂಟಾರ, ಮುಂದೂ ಕೂಡ ಮಾಡ್ತಾರ ಅನ್ನೋ ಒಂದು ಭಾವನೆಯಿಂದ ಹೇಳಿ. ಯಾಕಂದ್ರೆ ತುಡೂರ್ ಕೈಯಾಗ D.C.C.ಬ್ಯಾಂಕ್ ಹೋಗ್ಬಾರ್ದು.
ಬ್ಯಾಂಕದ್ದು ಇಷ್ಟು ಸೀರಿಯಸ್ ಆಗಿ ತಗೋತಿದ್ದಿಲ್ಲ, nobody was taking serious. ಈ ಸಲ ಯಾಕಂತ ಇಷ್ಟು ಸೀರಿಯಸ್?
ಈಗಾಗಲೇ ಅಲ್ಲಿ ನಾ ಹೇಳಿದ್ದೀನಿ, ಈ ಚುನಾವಣೆ D.C.C.ಬ್ಯಾಂಕ್ ಅಂತ ನೋಡಿಲ್ಲ ನಾವು. ನಮ್ಮ ತಿಳ್ತಾ ಪೈಕಿರಿ ಮೊದಲು ಏನು ಹಾಕೋತೋ ಗೊತ್ತಿಲ್ಲ, ಯಾವಾಗಲೂ ಅವಿರೋಧ ಹಾಕೋತ ಬರ್ತಿದ್ವು. ಏನೋ ಒಂದು ಯಾವ ದೃಷ್ಟಿಕೋನದಿಂದ ಚುನಾವಣೆ ಮಾಡೋದಾರೋ ನನಗೆ ತಿಳಿತಾ ಇಲ್ಲ. ಮತ್ತು ಅದಕ್ಕೆ ಇವತ್ತು ಯಾಕಂದ್ರೆ ಇಷ್ಟು ಹಿಂಗೆ ಮಂದಿನ ಕೂರಿಸಿ ನಮ್ಮ PKP ಅದು ಮಾಡಿಲ್ಲ ನಾವು. ಮತ್ತು ಯಾವ ರಾಜಕಾರಣಿ ಇದ್ರಾಗಿಲ್ಲ, ಮೊದಲಿಂದಲೂ ಕೊಟ್ಟು ನಾವು ಅನ್ಕ ಭಾಗ್ಯ ಅಂತ ತಗೊಂಡಿದ್ದು D.C.C.ಬ್ಯಾಂಕ್. ಈ ಪ್ರತ್ಯಕ್ಷ ಕಂಡು ಬಂತು, ಎಲ್ಲರೂ ಬಂದಾರೆ ಇಲ್ಲಿ, ಎಲ್ಲ PKಸು 92ರಾಗ ಇವತ್ತು 80 ಸೊಸೈಟಿ ಪ್ರತಿನಿಧಿಗಳು ಡೈರೆಕ್ಟರ್ಗಳು ಬಂದಾರೆ. ಅದಕ್ಕೆ ನಡೆದೆ, ಅದಕ್ಕೆ ನಾವು ಫೇಸ್ ಮಾಡಬೇಕಾಗ್ತೈತೆ. ಅದೇ ತೊಂದರೆ ಇಲ್ಲ.
ಸರ್, ತಾವು ತುಡುಗ್ರ ಕಡೆ D.C.C.ಬ್ಯಾಂಕ್ ಕೊಡಬೇಡ ಅಂತ ಹೇಳಿದ್ರಿ. ತುಡುಗ್ರಂದ್ರೆ ಯಾರಂತ ಸರ್?
ಆದ್ರೆ ಯಾರು ಹಿಂಗೆ ಹಂಗೆ ಆಗ್ಬರ್ತೈತೆ ತುಡುಗ್ರ ಕಡೆ ಅಂತ.
ಅಲ್ಲ ಸರ್, ಯಾಕೆ ಅಪರೋಕ್ಷವಾಗಿ ಯಾಕೆ ಮಾತಾಡ್ತಿದ್ದೀರಿ? ಡೈರೆಕ್ಟ್ ಆಗಿ ಅಂತಂದ್ರೆ ರಣರಂಗ ಚಾಲೂ ಆಗಿದೆ, ಡೈರೆಕ್ಟ್ ಆಗಿ ಯಾಕೆ ಮಾತಾಡ್ತಿಲ್ಲ A.B. ಪಾಟೀಲ್ ಸಾಹೇಬರು ಅಂತ?
ಡೈರೆಕ್ಟ್ ಏನು ಮಾತಾಡಲಿಲ್ಲ, ಇನ್ನು ಏನು ಬೇಕಾಗಿತ್ತು?
ತುಡುಗ್ರಂದ್ರೆ ಯಾರು?
ತುಡುಗ್ರು ಯಾರು ತುಡುಗ್ ಬರ್ತಾರ ಅವ್ರು ತುಡುಗರು.
ಅಂದ್ರೆ ಯಾರು ಮಾಡಿದಾರೆ ಸರ್ ಇಷ್ಟು ದಿನ ತುಡುಗು?
ರಗಡ್ ಇದು ಭಾಳ ಮಟ್ಟ ಮಾಡಿದಾರ ತುಡುಗುಗಳು ಅಂತೂ ಏನು ಮಾಡೋಕ್ಕಾಗತ್ತೆ. ಈಗ ಒಳ್ಳೆಯ ಸಂಸ್ಥೆ ಇವತ್ತು D.C.C.ಬ್ಯಾಂಕು ರಮೇಶ್ ಕತ್ತಿ ಅವರು ಒಂದು ಅಧ್ಯಕ್ಷರಲ್ಲಿ ಒಳ್ಳೆ ಚೆನ್ನಾಗಿ ಕೆಲಸ ಮಾಡಿದಾರೆ. ನಮ್ಮ ತಾಲೂಕಾ ರೈತರಿಗೆ ಬೆನಿಫಿಟ್ ಆಗಿದೆ, ಜಿಲ್ಲಾ ರೈತರಿಗೆ ಬೆನಿಫಿಟ್ ಆಗಿದೆ. ಅದಕ್ಕೆ ಅವ್ರು ಕೊಡೋದು ತಪ್ಪೇನೈತಿ ಇವತ್ತು? ಜೊತೆ ಅದ್ರ ಜೊತೆಗೆ ಇವತ್ತು ಈಗ ಇಲ್ಲ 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 ಏ ತಡಿ ತಡಿ, ಇದು ಮುಗಿಸ್ತಾ ಇರ್ತೀನಪ್ಪ.
ರಮೇಶ್ ಸರ್, ನಿಮ್ ಕಡೆ 600 ಕೋಟಿ ರೂಪಾಯಿ ಲೆಕ್ಕ ಕೇಳ್ತಾ ಇದಾರೆ ತುಡುಗರು.
ಇದ್ರ ಜೊತೆಗೆ ಈಗ ಹುಕ್ಕೇರಿ ತಾಲೂಕಾ ರೂರಲ್ ಎಲೆಕ್ಟ್ರಿಕ್ ಸೊಸೈಟಿ ಚುನಾವಣೆ ಕೂಡ ಇವತ್ತು ಬಂದಿದೆ. ನಾಳೆ ಅದು 9ನೇ ತಾರೀಕು ವೋಟಿಂಗ್ ಲಿಸ್ಟ್ ಪಬ್ಲಿಷ್ ಆಕೈತೆ. 9ನೇ ನಾವು 9ನೇ ತಾರೀಕು ವೋಟಿಂಗ್ ಲಿಸ್ಟ್ ಪಬ್ಲಿಷ್ ಆಕತ್ತೆ. ನಾವು ಅದನ್ನು ಕೂಡ ಇವತ್ತು ಎಲ್ಲರೂ ಕೂಡ ಮಾತಾಡಿ ಇವತ್ತು ಪ್ರತಿಯೊಂದು ಹಳ್ಳಿಗೆ ಹೋಗಿ ರೂರಲ್ ಎಲೆಕ್ಟ್ರಿಕ್ ಸೊಸೈಟಿ ಕೂಡ ಇವು ಚುನಾವಣೆ ಮಾಡೋಕೆ ನಾವು ಸನ್ನದ್ಧರಾಗಿದ್ದೀವಿ. ಇಬ್ಬರು ಕೂಡ ಮಾಡ್ತೀವಿ. ಜನರ ಸ್ಪಂದನೆ ಇವು. ಈಗ ನಾವು ಹೋಗೋದ್ರಿಂದ ಪ್ರತಿ ಹಳ್ಳಿಗೆ ಈಗ ಅವ್ರವ್ರ ಮೀಟಿಂಗ್ ಮಾಡಕತ್ತಾರೆ.
ಕಾರ್ಯಕರ್ತರಾಗಲಿ ಲೀಡರ್ಸ್ ಆಗಲಿ ಭಾಳ ಒಂದು ಸಂತೋಷದಿಂದ ಇದ್ದಾರೆ. ಆಯ್ತು, ಇಬ್ಬರು ಕೂಡಿ ಬರ್ರಿ ನೀವು ಅಂತ ಕೂಡ ಹೇಳ ಆಮಂತ್ರಣ ಕೊಡಕತ್ತಾರ. ಪ್ರತಿಯೊಂದು ನಿನ್ನೆ ಸುಲ್ತಾನ್ಪುರದಾಗ ನೋಡಿದ್ನ್ಯಾ ಅಲ್ಲ, ನಿನ್ನ ಸುಲ್ತಾನ್ಪುರದಾಗ ಆಗಿದೆ, ಮೊನ್ನೆ ಚಿಕ್ಕಾಲಗಿದ್ದಾಗ ಯಾವ್ದು ಸೋಲಾಪುರದಾಗ ಆಗಿದೆ, ಅಮ್ಮನಿಗಾಗ ಆಗಿದೆ.
ಸೋಲಾಪುರದಾಗ
ಹಿಂಗೆ ಪ್ರತಿಯೊಂದು ಊರಾಗ ಮಾಡಕತ್ತಾರ. ಈಗ ಶುರು ಆಗೈತಿ. ಈಗ ನಿಡಸೋಸಿ ಜಾಸೋ ಮುಗಿದ್ಬೇಕು ಅಲ್ಲಿ ಮಾಡೋದಾರ ಅವರು. ಹಿಂಗೆ ಕನಗಲದಾಗ ಆಗ್ಯದ. ಹಿಂಗೆ ಪ್ರತಿಯೊಂದು ಊರಾಗ ಮಾಡಕತ್ತಾರ. ನಾವು ಕೂಡ ಪ್ರತಿ ಹಳ್ಳಿ ಕೂಡ ಇವತ್ತು ಹುಕ್ಕೇರಿ ತಾಲೂಕಿನಲ್ಲಿ ಹಳ್ಳಿ ಹಳ್ಳಿ ಹೋಗಿ ರೂರಲ್ ಎಲೆಕ್ಟ್ರಿಕ್ ಸೊಸೈಟಿ ಪ್ರಚಾರ ಮಾಡೇ ಮಾಡ್ತೀವಿ. 100% ನಾವು DCC bank ಪ್ರಶ್ನೆ ಇಲ್ಲ. ಈ ಪ್ರತ್ಯಕ್ಷ ತಾವು ನೋಡಿದ್ರಿ, ಈ ಪ್ರತ್ಯಕ್ಷ ತಾವು ನೋಡಿದ್ರಿ, 92ರಾಗ 80 ಬಂದಾವ ಇಲ್ಲಿ. ಇನ್ನು ಓಟ್ ವಿರೋಧ ಯಾರು ಯಾರು ಎಷ್ಟು ಜನ ಅದಾರ ಅಲ್ಲಿ? 10-15 ಜನ ವಿರೋಧ ಆದ್ರೆ ಅದೇನು ಅಲ್ಲ, ಆಗಬಾರ್ದಾಗಿತ್ತು. ದುರಾದೃಷ್ಟ ಇವತ್ತು ಆಗಿದೆ. ಮುಂದೆ ಚುನಾವಣೆ ಇವತ್ತು ಆಗಲಿ, ನಾವು we are ready to face also. Electric society ಕೂಡ ಅದೇ ರೀತಿ ನಿಮ್ಗೆಲ್ಲರೂ ಕೂಡ ಇವತ್ತು ಅಭ್ಯರ್ಥಿಗಳನ್ನು ನಾವು ಆರಿಸ್ತೀವಿ.
ಈ ಇಲೆಕ್ಷನ್ ಕಾರಣಕರ್ತರು ತಾವ ಅಂತ ಹೇಳ್ತಾ ಇದ್ದಾರಲ್ಲ ಸರ್, ಈ ಇಲೆಕ್ಷನ್ ಕಾರಣಕರ್ತಕ ಈ ಇಲೆಕ್ಷನ್ ಆಗ ಕಾರಣಕರ್ತರು ನೀವು ಅಂತ ಹೇಳ್ತಾ ಇದ್ದಾರಲ್ಲ.
ನಾವ ಎದ್ರದ್ದು
ಹಾಂ, ಈ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ
ಮತ್ತು ಇಲೆಕ್ಷನ್ ನಾವ್ಯಾಕೆ ಕಾರಣ ಆಗ್ಬೇಕಾಗು?
ಈಗ ಅವಿರೋಧ ಆಯ್ಕೆ ಆಗೋ ಟೈಮ್ದೊಳಗೆ ಅದಕ್ಕೆ ಇಲೆಕ್ಷನ್ ತರಾಕ ಆಗಾಕ ನೀವ ಕಾರಣಕರ್ತರು ಅಂತ ಹೇಳ್ತಾರೆ.
ನಾವೇನು ವಿರೋಧವಾಗ ಬೇಡ ಅಂತಿಲ್ಲ, ಎಲ್ಲ ಹಿಂದೆ ತಕ್ಕೊಂಡು ಹೋಗ್ಲಿ.
ಅಂದ್ರೆ ಸರ್, ಪೈಲಾ ನಿರ್ದೇಶಕರು ನೀವು ಫ್ರೀ ಹ್ಯಾಂಡ್ ಆಗಿ ಕೆಲಸ ಮಾಡಕ್ ಬಿಟ್ಟಿಲ್ಲ ಅನ್ನುವಂತ ಆರೋಪ ಐತಿ ಸರ್.
ಈಗ ಕೇಳ, ಇಲ್ಲ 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 ಇಲ್ಲ, ಅವ್ರ ಕೇಳ ಒನ್ ಮಿನಿಟ್ ತಡಿ, ಅವ್ರು ಹೇಳಿದ ಪ್ರಶ್ನೆ ಹೇಳ್ತಾರೆ. ಇವತ್ತು ಈಗ 3 ಸಲ ಚುನಾವಣೆ ಆದ್ರೆ ವಿರೋಧ ಮಾಡಿದ್ವಿಲ್ಲ
ಆಗಿತ್ತು ಸರ್ ಅವಿರೋಧ.
ನಾವೆಲ್ಲ. ನಾಮಿನೇಷನ್ ಕೊಟ್ಟರು ಹಿಂದೆ ತಕೊಂಡು ಹೋಗಿದ್ದಿಲ್ಲ. ಯಾಕ? ಸಂಘದ ಸಹಕಾರ ಸಂಘದಾಗ ಚುನಾವಣೆ ಬೇಡ ಅಂತ ಹೋದ್ರು. ಎರಡು ಪಾರ್ಟಿ ಇದ್ರು ಕೂಡ ನಾವು ಹಿಂದೆ ತಕೊಂಡು ಹೋಗಿದ್ದೀವಿ. ಈಗ ಯಾಕದ ಬರಾಯ್ತೈತಿ ಚುನಾವಣೆ? ನೀವು ತಯಾರು ಮಾಡಕತ್ತಾರ. ಈಗ ಅವರು ಅವರ ಹಳ್ಳಿ ಹಳ್ಳಿಗೆ ಹೊಂಟಾರ. ನಾವು ಎಲೆಕ್ಷನ್ ಎಲ್ಲ ಅವ್ರು ಹೇಳಿದ್ರೆ ಅವ್ರು ಹೇಳೋದ್ರೆ ನಾವು ಹೇಳ್ಬೇಕಾಕತಿ.
ಈಗ ನೇರ ನೇರ ಆರೋಪ 600 ಕೋಟಿ ರೂಪಾಯಿದ ಆರೋಪ ಮಾಡ್ತಾ ಇದ್ದಾರೆ ಸರ್. ಎಲ್ಲಿ ಹೋದಲ್ಲಿ ಏನಂತ ಲೆಕ್ಕ ಕೊಡ್ರಿ 600 ಕೋಟಿ ರೂಪಾಯಿದು ಅಂತ.
ಎಲ್ಲಿ ಯಾರಿಗೆ
ರಮೇಶ್ ಕತ್ತಿ ಸರ್,
ಅಲ್ಲ, ಎದ್ರದ್ದು ಲೆಕ್ಕ.
Sugar factory, Heera sugar.
ಈ factory sir, Heera sugar.
ಅಲ್ಲ, ಹಿರಾಶಿಗೋರ್ದು 600 ಕೋಟಿ ರೂಪಾಯಿ ಆದ ಬಗ್ಗೆ ಜನರಲ್ ಬಾಡಿ ಕರೆದ ಅದ್ರ ಇತಿಹಾಸ ಎಲ್ಲ ಹೇಳಿದನ್ನ. ಮತ್ತೆ ಈಗ ನಾಳೆ ಹಾದಿ ಹೋಗಾರು ಹಾದಿಯಲ್ಲಿ ಹೋಗಾರು ಬರೋರು ನಂಗೆ ಲೆಕ್ಕ ಕೊಡ್ರಿ ಲೆಕ್ಕ ಕೊಡ್ರಿ ಅಂದ್ರೆ ನಾನು ನನ್ನ ಮಾಲಕರನ್ನ ಮಟ್ಟ ಮಾಡಿಸ್ತೇನೆ, ಅವ್ರು ಇವ್ರಿಗೆ ಮಾಡ್ಸೋಕ್ಕಾಗಂಗಿಲ್ಲ. ಅದು ವಿಶೇಷವಾಗಿ 600 ಕೋಟಿ ಮಾಡುವಾಗ ಮೊದಲು 5,000 10,000 TCD ಮಾಡೈತಿ. ಮತ್ತು ಇಥನಾಲ ಒಂದು ಇದ್ದದ್ದು ಒಂದು 50 65 ಇದ್ದದ್ದು ಅದು ಒಂದು 50 ಮಾಡಿದ್ದಾರೆ. ಅದ್ರ ಜೊತೆಗೆ 5 ಮೆಗಾವ್ಯಾಟ್ ಇದ್ದದ್ದನ್ನು 54 ಮೆಗಾವ್ಯಾಟ್ ಕೋಜನ್ ಮಾಡೈತಿ. ಸ್ವಾಭಾವಿಕವಾಗಿ ಸಾಲ ಆಗೈತಿ. ಮತ್ತು ಮೊದಲು ಎಷ್ಟು 10 ಲಕ್ಷ ಟನ್ ಕ್ರಷಿಂಗ್ ಮಾಡ್ತಿದ್ವಿ, ಬಟ್ ಈಗ ಶುಗರ್ ಫ್ಯಾಕ್ಟ್ರಿಗಳು ಭಾಳ ಆಗೋದ್ರಿಂದ ಕ್ರಷಿಂಗ್ ಕೆಪಾಸಿಟಿ ಸಪ್ಲೈ ಕಬ್ಬು ಆಗ್ತಾ ಇಲ್ಲ. ಅದಕ್ಕೆ ಇವತ್ತು ಆ ಒಂದು ದೃಷ್ಟಿಯಲ್ಲಿ ಕಳೆದ ಒಂದು 5-6 ವರ್ಷದಲ್ಲಿ ನಾವು ನೋಡಿದ್ರೆ 5, 6, 7 ಲಕ್ಷ ಮಾತ್ರ ಕ್ರಷಿಂಗ್ ಆಗಾಕತ್ತೈತಿ. ಇವೆಲ್ಲ ಕಾರಣಗಳನ್ನ ಕೂಡ್ಕೊಂಡು ಇವತ್ತು ಪ್ರೈವೇಟ್ ಶುಗರ್ ಫ್ಯಾಕ್ಟ್ರೀಸ್ ಭಾಳ ಆಗ್ಯಾವ.
ಕೋಆಪರೇಟಿವ್ ಶುಗರ್ ಫ್ಯಾಕ್ಟ್ರೀಸ್ ಬ್ಯಾಂಕಿನ ಕಾಯ್ದೆ ಕಾನೂನುಗಳು ಭಾಳ ಬಂದಾವ. ಹೀಗೆಲ್ಲ ಅನಿವಾರ್ಯ ಕಾರಣಗಳಿಂದ ಆಗಿರ್ತಕ್ಕಂಥ ಸಂದರ್ಭವನ್ನು ಷೇರುದಾರರ ಸರ್ವಸಾಧಾರಣ ಸಭೆಯಲ್ಲಿ ಸಂಪೂರ್ಣವಾಗಿ ವಿವರಣೆ ಮಾಡಿದ್ದೀನಿ. ಅದನ್ನ ಯಾವ್ದಕ್ಕೆ ಆಗೈತೆ ಅನ್ನೋದ್ರ ಬಗ್ಗೆ ಇವೆಲ್ಲ ಹೆಚ್ಚಿನ ಕೆಲಸಗಳು ಮಾಡುವಂಥ ಸಂದರ್ಭದಲ್ಲಿ ಆಗ್ಯದ. ಬಟ್ ಇವತ್ತು ರೈತರು ಸಹಿತ ಈಗಾದ್ರೂ ಯಾರ ಕಡೆ ಇದ್ರೂ ಸಹಿತ ಸಹಕಾರಿ ಕ್ಷೇತ್ರ ಉಳಿಬೇಕಾದ್ರೆ ರೈತರು ಒಂದು ಸ್ವಲ್ಪ ಸಹನ ತಗೋಬೇಕು. ರೈತರು ಸಹಿತ ತಾವು ಬೆಳೆದಂಥ ಕಬ್ಬಿನ ಬೆಳೆಯನ್ನ, ಕಬ್ಬನ್ನ ಸಹಕಾರಿ ಸಕ್ಕರೆ ಕಾರ್ಖಾನೆ ಕೊಟ್ರೆ ಇನ್ನೂ ಅದಕ್ಕೇನು ಅಂತ ತೊಂದರೆ ಆಗಂಗಿಲ್ಲ, ಇನ್ನೂ ಒಳ್ಳೇದಾಗ್ತೈತಿ. ರೈತರ ತಲೆಗೆ ಏನು ಬಂದೈತಿ, ಲಗೂಟ್ ಒಟ್ಟು ನಮ್ಮ ಪಡ ಖಾಲಿ ಆಗ್ಲಂತ, ಪಡ ಲಗೂಟ್ ಖಾಲಿ ಆಗ್ಲಂತಂದ್ರೆ ಮತ್ತೆ 10 ಲಕ್ಷ ಕ್ರಷಿಂಗ್ ಆಗಂಗಿಲ್ಲ. 10 ಲಕ್ಷ ಕ್ರಷಿಂಗ್ ಆಗಂಗಿಲ್ಲ ಅಂದ್ರೆ ಈಗ ನಾವು ತೆಗೆದ ಸಾಲ ಮ್ಯಾಗಿನ ಬಡ್ಡಿ ಏನ್ ಕಡಿಮೆ ಆಗಂಗಿಲ್ಲ. ಆ ಬಡ್ಡಿ ಹಾಕ ಹೆಚ್ಚಾಕೋತ ಹೋಗ್ತೈತಿ. ಆ ಬಡ್ಡಿ ಹೆಚ್ಚಾಕೋತ ಹೋದಾಗ ಕಂತು ತುಂಬಾಕ ಮತ್ತೆ ಸಾಲ ಮಾಡ್ಬೇಕಾಕತಿ. ಇವು ಅನೇಕ ಕಾರಣಗಳಿಂದ ಇವತ್ತು ದಿವಸ ಆಗಿರ್ತಕ್ಕಂಥ ಸಂದರ್ಭವನ್ನ ನಾವು ಸರ್ವಸಾಧಾರಣ ಸಭೆಯಲ್ಲಿ ಎಲ್ಲಾ ರೈತರಿಗೆ ಮನಮುಟ್ಟುವಂತೆ ಎಲ್ರಿಗೂ ನಾ ಹೇಳಿದನ. ಮತ್ತು ಅದಕ್ಕೆ ಅವ್ರು ಆ ದಿವಸ ಅವ್ರ ಯಾರು ಬಂದಿರಲಿಲ್ಲ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ, ಅಥವಾ ಅವ್ರ ಜೊತೆ ಇದ್ದವ್ರು ಅವ್ರಿಗೆ ಹೇಳಿದಾರಲ್ಲಿ ಗೊತ್ತಿಲ್ಲ. ಅದಕ್ಕಿದು ಈ ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಅಪಪ್ರಚಾರದ ಒಂದು ಕೆಲವೊಂದು ವಿಷಯಗಳು ಇರ್ತಾವೆ ಸ್ವಾಭಾವಿಕವಾಗಿ. ಅವ್ರು ನಮ್ಮ ಮ್ಯಾಗ ಮಾಡೋದು, ನಾವು ಅವ್ರ ಮ್ಯಾಗ ಮಾಡೋದು, ಇದು ಸ್ವಾಭಾವಿಕವಾಗಿರ್ತಕ್ಕಂಥ ಒಂದು ಪ್ರಕ್ರಿಯೆ.
ಇಷ್ಟೆಲ್ಲ ನೇರ ನೇರ ಆರೋಪ ಮಾಡಿದ್ರು ರಮೇಶ್ ಕತ್ತಿ ಅವ್ರು ಯಾಕೆ ಸುಮ್ಮನೆ ಕುಂತಿದಾರಂತ ಕೆಲವೊಂದು ಕಡೆ ಎಲ್ಲ ಚರ್ಚೆ ಆಗ್ತದೆ.
ಅದರಲ್ಲಿ ಸತ್ಯಾಂಶ ಇಲ್ಲ. ಸತ್ಯಾಂಶ ಇಲ್ಲದೆ ಇದ್ದಾಗ ಅದಕ್ಕೆ ಪ್ರತಿಕ್ರಿಯೆ ಯಾಕೆ ಕೊಡ್ಬೇಕು? ಸತ್ಯಾಂಶ ಇಲ್ಲದೆ ಇದ್ದಂಥ ಸಂದರ್ಭದಲ್ಲಿ ಪ್ರತಿಕ್ರಿಯೆ ಕೊಡುವ ಅವಶ್ಯಕತೆ ಇಲ್ಲ. ಮತ್ತು ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಸಂಘ ಸಂಸ್ಥೆಗಳ ಮಾಲಕರ ಬೇರೆ, ಅವ್ರಿಗೆ ಆ ಸತ್ಯಾಂಶ ಗೊತ್ತದ. ಪ್ರತಿ ಹಂತ ಹಂತದಲ್ಲೂ ಅವರು ಪ್ರತಿ ಸರ್ವಸಾಧಾರಣ ವಾರ್ಷಿಕ ಸರ್ವಸಾಧಾರಣ ಸಭೆ, ಪ್ರತಿಯೊಂದು ಸಭೆಯಲ್ಲೂ ಸಹಿತ ಎಲ್ಲ ವಿಷಯಗಳ ಬಗ್ಗೆ ಚರ್ಚೆ ಮಾಡಿರ್ತೀವಿ. ಇವ್ರು ಚುನಾವಣೆ ಬಂದಾಗ ಮಾತ್ರ ಅದನ್ನ ನೆನೆಸ್ಕೊಂಡ್ ಬಂದ್ಬಿಡ್ತಾರೆ. ಅದು ಚುನಾವಣೆ ಬಂದಾಗ ಮತ್ತು ಇವೆಲ್ಲ ಆದಂಥ ಸಂದರ್ಭದಲ್ಲಿ ಈ ಚುನಾವಣೆ ಬಂದರಲ್ಲಿ ಆರೋಪ ಮಾಡೋದು ಸ್ವಾಭಾವಿಕ. ಈಗ ನನ್ನ ಮ್ಯಾಗೂ ಮಾಡ್ಬೋದು, ಇವ್ರ ಮ್ಯಾಗೂ ಮಾಡ್ಬೋದು, ಮತ್ತೊಬ್ರು ಇನ್ನೊಬ್ರು ನನ್ನ ಮ್ಯಾಗೂ ಮಾಡ್ಬೋದು. ಇದು ಸ್ವಾಭಾವಿಕ ಚುನಾವಣೆ ಬಂದಾಗ.
ಅವ್ರು ಮಾಡೋದ್ರು ನೀವ್ಯಾಕೆ ಮಾಡಿಲ್ಲ ಅಂತ ಕೇಳಿದಾರೆ ಸರ್ ಜನ.
ನಮಗೆ ಅವಶ್ಯಕತೆ ಇಲ್ಲ. ನಾವು ಮಾಡಿದಂಥ ಒಳ್ಳೆಯ ಕೆಲಸಗಳು ನಮ್ಮ ಕೈಯಾಗ ಅದಾವ. ನಾವು ಮಾಡಿದಂಥ ಒಳ್ಳೆಯ ಕೆಲಸಗಳು ನಮ್ಮ ಕೈಯಾಗ ಅದಾವ. 30 ವರ್ಷದಲ್ಲಿ ಒಂದು ಉದ್ದೇಶವಾಗಿ ಇವತ್ತು ಹೇಳ್ಬೇಕಂತಂದ್ರೆ, ಇವತ್ತು ಇದೇ ಜೆ.ಎಚ್. ಪಾಟೀಲರು ಮುಖ್ಯಮಂತ್ರಿ ಇದ್ದಾಗ, ಇವರು ಕುಮಾರಣ್ಣನೂ ಮುಖ್ಯಮಂತ್ರಿ, ಇದು ಕುಮಾರಣ್ಣನೂ ಮಂತ್ರಿ ಇದ್ದರು, ಉಮೇಶ್ ಅಣ್ಣನೂ ಮಂತ್ರಿ ಇದ್ದರು. ಮುಚ್ಚಿ ಹೋಗಿತ್ತು ಎಲೆಕ್ಟ್ರಿಕಲ್ ಸೊಸೈಟಿ. ಮುಚ್ಚಿ ಹೋದಂಥ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದಿಂದ ಇಬ್ಬರು ಹೋಗಿ ಜೆ.ಎಚ್. ಪಾಟೀಲ್ ಮುಂದೆ ಕುಂತು ಸಹಾಯಧನ ತಂದಾಗ ಮತ್ತೆ ಪುನಶ್ಚೇತನ ಆಗಿ ಇವತ್ತು ಒಂದು ಒಳ್ಳೆ ಹಂತಕ್ಕೆ ಇವತ್ತು ದಿವಸ ಬರಲಿಕ್ಕೆ ಕಾರಣೀಭೂತರು ದಿವಂಗತ ಉಮೇಶ್ ಕತ್ತಿ ಮತ್ತು A.B. Patil ಅನ್ನೋ ಮಾತನ್ನ.
ಇಲ್ಲ, A.B. Annagowda Patil chairman ಇರ್ತಾರೆ.
ಚೇರ್ಮನ್ ಇದ್ರು, ಹೆಬ್ಬಾಳ ಅಣ್ಣಗೌಡ ಪಾಟೀಲ್ ಚೇರ್ಮನ್ ಇದ್ರು ಆ ಟೈಮ್ದಾಗ, ಮುಚ್ಚು ಟೈಮ್ದಾಗ.
8 ದಿವಸ ಪಾಪ ಬಂದು ಕೂತಿದ್ರು ಅಲ್ಲೇ ಬೆಂಗಳೂರ್ಕ.
ಸರ್, DCC bank ಕಟ್ಟಡ ನಿರ್ಮಾಣದ ಇನ್ನು ಹೊಸ ಆಫೀಸ್ ಆತಲ್ಲ ಸರ್, ಅದರದಾಗೂ ಸಾಕಷ್ಟು ಅವ್ಯವಹಾರ ಆಗೈತಿ, ಸ್ಕ್ವೇರ್ ಫುಟ್ ಲೆಕ್ಕ ಭಾಳ ಆಗೈತಿ. ಮೊನ್ನೆ ಬಹಿರಂಗ ಸಭೆಯಲ್ಲಿ ಆರೋಪ ಮಾಡಿದ್ರು ಸರ್ ತಮ್ಮ.
ಸ್ವಾಭಾವಿಕ ರೀ, ಅದು ಆರೋಪಗಳು ಮಾಡೋರ್ನ ಇಟ್ಟು ದಿವಸ ಈಗ ಕಟ್ಟಿ 8 ವರ್ಷ ಆತದ, ಕಟ್ಟಿ 8 ವರ್ಷ ಆತರು ಅದ್ರ ಮತ್ತೆ ಕೂಲಂಕುಷವಾಗಿ ಅದು ಪರಿಶೀಲನೆ ಮಾಡ್ಬೋದು ಅವ್ರು.
ಸರ್, ಆರೋಪಗಳಿಗೆ ಉತ್ತರ ಕೊಡ್ತೀರಾ ಅಂತ ಸರ್?
ಆರೋಪಗಳಿಗೆ ಉತ್ತರ ಕೊಡಕ್ಕೆ ನಾ ಖಾಲಿ ಇಲ್ಲ, ನನಗೆ ಮಂದಿ ಕೆಲಸಗಳು ಅದಾವ, ಕೆಲಸ ಮಾಡಬೇಕು. ಆರೋಪ ಮಾಡಕ್ಕೆ ಅವ್ರು ತಯಾರದಾರ, ಬಟ್ ಆರೋಪಗಳಿಗೆ ಉತ್ತರ ಕೊಡೋದು ಸತ್ಯಾಂಶ ಇದ್ರೆ ಕೊಡ್ಬೋದು. ಮತ್ತು ಸುಳ್ಳು ಆರೋಪ ಮಾಡೋದನ್ನ ಯಾಕೆ ನೀವು ಇದನ್ನ ಹೇಳ್ತೀರಿ? ಈಗ ನೀವು ಯುದ್ಧ ಮಾಡುವ ಕುದುರೆ ತಂದ ಈ ಮದುವೆ ಮನೆಗೆ ಕುಣಿ ಅಂತ ಕುಣಿತೈತಿ ಅದು ಕುದುರೆ ಆ ಯುದ್ಧ ಮಾಡೋದು ಅದ್ರ ಕೆಲಸ. ಕುಣಿ ಕುದುರೆಗಳು ಬೇರೆ. ಹಂಗಾಗಿ ನಾವು ಆರೋಪ ಮಾಡಕ್ಕೆ ನಾವು ಖಾಲಿ ಇಲ್ಲ, ಅವರು ಇಲ್ಲ ನಾವು ಇಲ್ಲ. ವಿಶೇಷವಾಗಿ ತಮ್ಮ ಮುಖಾಂತರ DCC bank ಮತ್ತು ಬರುವಂಥ ಎಲೆಕ್ಟ್ರಿಕ್ ಸೊಸೈಟಿ ಬಗ್ಗೆ ಏನೇನು ಅನ್ನೋದ್ರ ಬಗ್ಗೆ ವಿಷಯಗಳ ಬಗ್ಗೆ ಹೇಳಕ್ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಾರೆ.
ಸರ್, ಮೊನ್ನೆ ಸಂಕೇಶ್ವರ ಸಭೆಯಲ್ಲಿ ತಾವು ಭಾಷಣ ಕೇಳಿರ್ಬೋದು ಸರ್. 8 12 ಗಂಟೆ ತನಕ ಮಲ್ಕೋತಾರ ಅವ್ರ, ನಾವು 8 ಗಂಟೆಗೆ ಬಂದು 12 ಗಂಟೆಗೆ ನಮ್ಮ ಕೆಲಸ ಮುಗಿಸ್ಕೊಂಡು ಹೋಗ್ತೀವಿ ಅಂತ ಹೇಳಿ ಮಾತಾಡಿದ್ರು ಸರ್.
ಬಹುಶಃ ಅವ್ರದ್ದು ಹೇಳೋದು ನನಗೆ ಹೇಳಿದಾರೆ ಕಾಣ್ತೈತಿ. ಯಾಕಂದ್ರೆ ಮುಂಜಾನೆ 4:45ಕ್ಕೆ ಎದ್ದ 6ಕ್ಕಂದ್ರೆ ಮತ್ತೆ ತಿರುಗಿ 6 ಕಿಲೋಮೀಟರ್ ವಾಕಿಂಗ್ ಬಂದು, ವಾಕಿಂಗ್ ಮಾಡಿ ಬಂದು 40 ಮಿನಿಟ್ ಜಿಮ್ ಮಾಡಿ 7, 7:30 ಅಂದ್ರೆ ನಾನು ಸ್ನಾನ ಮಾಡಿ ಕೆಳಗಡೆ ಬಂದು ಹಣ್ಣು ತಿಂದು ಜನಸೇವೆ ಮಾಡಕ್ಕೆ ನಾನು ರೆಡಿ ಇರ್ತೀನಿ. ಬಹುಶಃ ತಾವು ಬೇಕಾದ್ರೆ ಮತ್ತು ಜನರ ಕೀಟ ನಡೀತಿತ್ತ ಅದ ಇನ್ನೂ ತೆಳಗೆ ಜನ ಅದಾರ. 8-9 ಗಂಟೆಗೆ ಹೋದಾಗ ಒಮ್ಮೆ ರಮೇಶ್ ಕತ್ತಿ ನಿಮ್ಗೆ ಭೇಟಿ ಆಗ್ತಂದ್ರೆ ಬೇಕಾದ್ರೆ ನೀವೇ ಕೇಳ್ರಿ, ಪ್ರಾತ್ಯಕ್ಷಿಕೆ ಮಾಡ್ರಿ.
ಸಾವುಕಾರ, ಎಲ್ಲ ಉಸ್ತುವಾರಿ ಸಚಿವರು ನಿಮ್ಮ ಹಗರಣಗಳನ್ನು ಸರ್ಕಾರ ಮುಖಾಂತರ ತನಿಖೆ ಮಾಡಿಸ್ತಂತ ಹೇಳ್ತಾರ ನಿಮ್ಮ ಹಗರಣಗಳ ಬಗ್ಗೆ. ಅದಕ್ಕೆ ಆ ಹಗರಣದ ಬಗ್ಗೆ ನೀವೇನು ಹೇಳ್ತೀರಿ?
ಸ್ವಾಗತ ಮಾಡ್ತಾವ.
ಸ್ವಾಗತ.
ಎಸ್,
ಈಗ ಆರೋಪ ಮತ್ತು
ಮಾಡ್ಲ, ತನಿಖೆ ಮಾಡ್ತಿಲ್ಲ.
ಯಾರು ಮಾಡ್ರಿ, ನಾವು ನಾಳೆ ರೆಡಿ ಇದೀವಿ.
ಅಲ್ಲ, ಆರೋಪ ಮತ್ತು ಪ್ರತ್ಯಾರೋಪಗಳು ಅಂದ್ರೆ ಅವ್ರದ್ದು ತೇಜವದೇ, ನಿಮ್ದು ತೇಜವದೇ. ಅಂದ್ರೆ ಈಗ ಏನಾಗ್ಯದ, ಈಗ ಜನಕ್ಕೆ ನೀವು ನಾವು ಮತ ಕೆಳಕ್ ಹೋಗೋದಿವಿ.
ನಾವು ಈ DCC ಬ್ಯಾಂಕಿಗೆ ನೀವೆಲ್ಲ ಒಪ್ತೀರಿ, ನಿಮ್ಮ ಅಭಿಪ್ರಾಯ ಕೂಡ ಅವ್ರ ಪರವಾಗಿದೆ. ನಾವು ಮುಖಂಡರು ಕೂಡ ಚರ್ಚೆ ಮಾಡಿದ್ದೀವಿ. ರಾಜೇಂದ್ರ ಪಾಟೀಲ್ ಅವರು ನಮ್ಮ DCC ಬ್ಯಾಂಕಿನ ಅಭ್ಯರ್ಥಿ. ಅದಕ್ಕೆ ನೀವೆಲ್ಲ ನಮ್ಮ ನಿರ್ಣಯಕ್ಕೆ ನೀವೆಲ್ಲ ಬದ್ಧರಾಗಿದ್ರೆ, ಅವ್ರ ಪರವಾಗಿ ನೀವು ಇದ್ರೆ ಅಂತ ಭಾವಿಸಿ ನಿನ್ನೆ ಕೂಡ ಬಹಳಷ್ಟು ಮುಖಂಡರ ಚರ್ಚೆ ಮಾಡಿದ್ವಿ. ಅವರು ಯೋಗ್ಯ ಆಗ್ತಾರ, ಅವ್ರನ್ನ ಮಾಡಿ ಅಂತ ಹೇಳಿದಾರ. ಆ ಹಿನ್ನೆಲೆ ನಿಮ್ಗೆ ಕೂಡ ಹೇಳಿ ನಿಮ್ಮ ಅನುಮತಿ ಮೇರೆಗೆ ಅವ್ರನ್ನ ನಮ್ಮ ಅಭ್ಯರ್ಥಿ ಆಗಿರ್ತಾರ. ನಿಮ್ಮ ಕಡೆ ಅವರು ಎಲ್ಲ ಕಡೆ ಬರ್ತಾರ. ಅವ್ರಿಗೆ ಎಲ್ಲ ರೀತಿಯಿಂದ ಸಹಕಾರ ಕೊಡಬೇಕು ಅತ್ಯಂತ ಹೆಚ್ಚು.
ಇದು 26 ಅಥವಾ 27 ವರ್ಷ ನಂತರ ನಡೆಯುವಂಥ DCC ಬ್ಯಾಂಕಿನ ಚುನಾವಣೆ. ಈ ಒಂದು ಸದಾವಕಾಶ ನನ್ನ ಜೀವನದಲ್ಲಿ ಸಹಕಾರಿ ರಂಗದಲ್ಲಿ ಕಾಲಿಟ್ಟದ್ದೇನೆ PKPSದಲ್ಲಿ PKPS chairman ಆಗುವ ಮುಖಾಂತರ ನಾನು ಸೇವೆ ಪ್ರಾರಂಭ ಮಾಡಿದ್ದೀನಿ. ಅದ್ರ ಜೊತೆಗೆ ಬಹಳಷ್ಟು ದಿನಗಳ ನಿರೀಕ್ಷೆ, ನಮ್ಮ ಸಹಕಾರಿ ಸಂಘದಲ್ಲಿ ಕೆಲಸ ಮಾಡಿದಂಥ ಎಲ್ಲ ಅನುಭವ ಹಾಗೂ ಒಂದು ಸೇವೆ ಮಾಡುವ ಮನೋಭಾವನೆ ಇದ್ದಾಗ ಇದನ್ನು ಗುರುತಿಸಿ ಇವತ್ತು DCC ಬ್ಯಾಂಕಿನ ನಿರ್ದೇಶಕ ಸ್ಥಾನಕ್ಕೆ ನನ್ನನ್ನು ಆಯ್ಕೆ ಮಾಡಿದ ಹಾಗೂ ಜನರ ಅಭಿಪ್ರಾಯ ಪಡೆದನ್ನು ಅದನ್ನು ಒಂದು ಸೇವೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಸತೀಶ್ ಜಾರಕಿಹೊಳಿ ಅವರು ಇರ್ಬೋದು, ಬಾಲಚಂದ್ರ ಜಾರಕಿಹೊಳಿ ಅವರು ಇರ್ಬೋದು, ಅಣ್ಣಾಸಾಬ್ ಜೊಲ್ಲೆ ಅವರು ಇರ್ಬೋದು. ಈ ಒಂದು ಅವಕಾಶ ಸಹಕಾರಿ ರಂಗದಲ್ಲಿ ಇದ್ದಂಥ ಎಲ್ಲ PKPSಗಳ ಅಧ್ಯಕ್ಷರು, ಉಪಾಧ್ಯಕ್ಷರಿಗೆ ಹೇಳೋದಿಷ್ಟೇ, ಏನು ಹಿಂದೆ ಸಾಲ ಮರುಪಾವತಿ ಮಾಡ್ತಿದ್ರು ಅದನ್ನು ಈಗಾಗಲೇ ಅವರ ಜಾಹೀರವಾಗಿ ಹೇಳಿದ್ದಾರೆ. ಅಷ್ಟು ದೊಡ್ಡ ಅಮೌಂಟ್ ಆಗಿ ತಿರುವಿ ತೆಗಿತೀರಿ, ನಾವು ಏನೂ ತೊಗೊಳನಿಲ್ದ ಕಮ್ಮಿ ಕಮ್ಮಿ ಇದರಲ್ಲಿ ಆ ಒಂದು ಯೋಜನೆ 0% ತಿರುಗಿ ಕೊಡುವಂಥ ಯೋಜನೆಯನ್ನು ಹಾಕ್ಕೊಂಡು ಸೇವೆ ಮಾಡೋ ಅವಕಾಶ ಕೊಡ್ತಿರತ್ತೆ. ಈಗೇನು ನಮ್ಮಲ್ಲಿ ಮೇಲೆ ನಿರೀಕ್ಷೆ ಇಟ್ಟು ಒಂದು ಆಯ್ಕೆ ಮಾಡಿದಾರೋ ಅದಕ್ಕೆ ಚ್ಯುತಿ ಬರ್ದಂಗೆ ನಾನು ನಡ್ಕೋತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಎಲ್ಲ PK ತಾಲೂಕಿನ ಎಲ್ಲ PKPSದವರು ಇದೊಂದು ಅವಕಾಶ ಕೊಟ್ಟ, ಯಾಕಂದ್ರೆ ಆಗಾಗ ನಾವು ಹೆಂಗೆ ಬದಲಾವಣೆ ಮಾಡಿ ನೋಡ್ತೀವಲ್ಲ, ಯಾರು ಹೆಂಗೆ ಮಾಡಿದ್ರು ಆ ಒಂದು ನಮ್ಮ ಸೇವೆ ಬದಲಾವಣೆ ಮಾಡಿ ನೋಡಿದ್ರನ ಆ PKPSದ ಸನ್ಮಾನಿತ ಎಲ್ಲ ಸದಸ್ಯರಿಗೆ ಅಥವಾ ಆ ಗ್ರಾಮೀಣ ಭಾಗದ ರೈತರಿಗೆ ಗೊತ್ತಾಗ್ತೈತಿ. ಅದ್ರಾಗ ಏನ್ರಿ ಅವ್ರಿಗೆ ನಮ್ಮಿಂದ ದೋಷ ಕಂಡ್ರೆ ಯಾವುದೇ ಕಾಲಕ್ಕೆ ನಾ 5 ವರ್ಷನೂ ವೇಟ್ ಮಾಡಂಗಿಲ್ಲ. ಅವ್ರು ಬೇಡ ಹಿಂಗೆ ನೀವು ಮಾಡತ್ತೀರಿ, ತಪ್ಪು ಮಾಡತ್ತೀರಿ ಅಂತ ನಾನು ತಪ್ಪು ತೋರಿಸ್ಕೊಟ್ರೆ ಅದೇ ಕಾಲಕ್ಕೆ ನಾನು ನನ್ನ ಅಧಿಕಾರದಿಂದ ಕೆಳಗಿಳ್ತೇನೆ ಅಂತ ಈ ಸಂದರ್ಭದಲ್ಲಿ ಆಶ್ವಾಸನೆ ಕೊಡ್ತೇನೆ.